ಓಂ ಶಾಂತಿ. ದಿನಾಂಕ ಹದಿನೇಳು ಒಂದು ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಬಾಬಾ ಅವರನ್ನು ಪ್ರೀತಿಯಿಂದ ನೆನಪು ಮಾಡುತ್ತೀರಿ. ಶ್ರೀಮತದಂತೆ ಸದಾ ನಡೆಯಿರಿ. ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಿ. ಆಗ ನಿಮಗೆ ಎಲ್ಲರೂ ಗೌರವ ಕೊಡುತ್ತಾರೆ. ಬಾಬಾ ಅವರನ್ನು ಪ್ರೀತಿಯಿಂದ ನೆನಪು ಮಾಡುತ್ತೀರಿ. ಶ್ರೀಮತದಂತೆ ಸದಾ ನಡೆಯಿರಿ. ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಿ. ಆಗ ನಿಮಗೆ ಎಲ್ಲರೂ ಗೌರವ ಕೊಡುತ್ತಾರೆ. ಪ್ರಶ್ನೆ: ಯಾವ ಮಕ್ಕಳಿಗೆ ಅತೀಂದ್ರಿಯ ಸುಖದ ಅನುಭವವಾಗಲು ಸಾಧ್ಯ? ಯಾವ ಮಕ್ಕಳಿಗೆ ಅತೀಂದ್ರಿಯ ಸುಖದ ಅನುಭವವಾಗಲು ಸಾಧ್ಯ? ಉತ್ತರ: ಒಂದು, ಯಾರು ದೇಹಿ ಅಭಿಮಾನಿಯಾಗಿರುತ್ತಾರೆಯೋ ಅದಕ್ಕಾಗಿ ಯಾರ ಜೊತೆಯಲ್ಲೇ ಮಾತನಾಡಿದರು ಅಥವಾ ತಿಳಿಸುವಾಗ ಆತ್ಮ ಸಹೋದರನೊಡನೆ ಮಾತನಾಡುತ್ತೇನೆ ಎಂದು ತಿಳಿಯುತ್ತಾರೆ. ಸಹೋದರತ್ವದ ದೃಷ್ಟಿ ಪರಿಪಕ್ವ ಮಾಡಿಕೊಳ್ಳುವುದರಿಂದ ದೇಹಿ ಅಭಿಮಾನಿಯಾಗುತ್ತಾರೆ. ಎರಡನೆಯದು, ನಾವು ಭಗವಂತನ ವಿದ್ಯಾರ್ಥಿಯಾಗಿದ್ದೇವೆ ಎಂಬ ನಶೆ ಯಾರಿಗೆ ಇರುತ್ತದೆಯೋ ಅವರಿಗೆಯೇ ಅತೀಂದ್ರಿಯ ಸುಖದ ಅನುಭವವಾಗುತ್ತದೆ. ಹಾಡು: ನನ್ನ ಮನದ ಬಾಗಿಲಿಗೆ ಯಾರು ಬಂದರು? ಓಂ ಶಾಂತಿ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮತ್ಯಾವುದೇ ಸಂಸ್ಥೆಯಲ್ಲಿ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ ಎಂದು ಹೇಳುವುದಿಲ್ಲ. ನಿಜವಾಗಿಯೂ ಎಲ್ಲರೂ ಒಬ್ಬ ತಂದೆಯದ್ದೇ ಮಕ್ಕಳಾಗಿದ್ದಾರೆ ಎಂಬುದು ಮಕ್ಕಳಿಗೆ ತಿಳಿದಿದೆ. ಎಲ್ಲರೂ ಸಹೋದರರಾಗಿದ್ದಾರೆ. ಖಂಡಿತ ಆ ತಂದೆಯಿಂದ ಮಕ್ಕಳಿಗೆ ಆಸ್ತಿ ಸಿಗುತ್ತದೆ. ಇದು ಸಂಗಮವಾಗಿದೆ. ಈಗಲೇ ಮುಕ್ತಿ ಮತ್ತು ಜೀವನ್ಮುಕ್ತಿ ಸಿಗುತ್ತದೆ ಎಂದು ನೀವು ಚಕ್ರದ ಬಗ್ಗೆಯೂ ಚೆನ್ನಾಗಿ ತಿಳಿಸಬಹುದು. ನೀವು ಮಕ್ಕಳು ಜೀವನ್ಮುಕ್ತಿಗೆ ಹೋಗುತ್ತೀರ, ಆಗ ಉಳಿದವರೆಲ್ಲರೂ ಮುಕ್ತಿಗೆ ಹೋಗುತ್ತಾರೆ. ಸದ್ಗತಿದಾತ, ಬಿಡುಗಡೆದಾತ, ಮಾರ್ಗದರ್ಶಕ ಎಂದು ಅವರಿಗೆಯೇ ಹೇಳಲಾಗುತ್ತದೆ. ರಾವಣ ರಾಜ್ಯದಲ್ಲಿ ಎಷ್ಟು ಮಂದಿ ಮನುಷ್ಯರಿದ್ದಾರೆ? ರಾಮರಾಜ್ಯದಲ್ಲಿ ಒಂದೇ ಆದಿ ಸನಾತನ ದೇವತಾ ಧರ್ಮವಿತ್ತು. ಅದನ್ನು ಆರ್ಯ ಮತ್ತು ಅನಾರ್ಯ ಎನ್ನುತ್ತಾರೆ. ಆರ್ಯ ಸುಧಾರಿತರು, ಅನಾರ್ಯರು ಸುಧಾರಣೆಯಾಗದಿರುವವರಿಗೆ ಕರೆಯಲಾಗುತ್ತದೆ. ಸುಧಾರಿತರಿಂದ ಸುಧಾರಣೆ ಇಲ್ಲದವರು ಹೇಗೆ ಆದೆವು ಎಂಬುದರ ಅರ್ಥವೂ ಸಹ ಯಾರಿಗೂ ತಿಳಿದಿಲ್ಲ.
ಆರ್ಯವೆಂಬುದು ಯಾವುದೇ ಧರ್ಮವಾಗಿರಲಿಲ್ಲ. ಸುಧಾರಿತರು ಈ ದೇವತೆಗಳಾಗಿದ್ದರು. ನಂತರ ಎಂಬತ್ನಾಲ್ಕು ಜನ್ಮಗಳಾದ ಮೇಲೆ ಅಸುಧಾರಿತರು ಆದರು. ಶ್ರೇಷ್ಠಾತಿ ಶ್ರೇಷ್ಠ ಪೂಜ್ಯರಾಗಿದ್ದವರೇ ಪೂಜಾರಿಯಾದರು. ಸೋಹಂನ ಅರ್ಥವನ್ನು ತಂದೆಯೇ ತಿಳಿಸುತ್ತಾರೆ. ಸೀಡಿಯ ಬಗ್ಗೆ ತಿಳಿಸುವುದು ಬಹಳ ಚೆನ್ನಾಗಿರುತ್ತದೆ. ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಎಂದಲ್ಲ. ಇದಂತೂ ವಿರಾಟ ನಾಟಕವಾಗಿದೆ. ನಾವೇ ಪೂಜ್ಯರಾಗಿದ್ದೆವು, ನಂತರ ಪೂಜಾರಿಯಾದೆವು. ಅಂದರೆ ನಾವೇ ದೇವತೆ, ನಂತರ ಕ್ಷತ್ರಿಯ, ವೈಶ್ಯ, ಶೂದ್ರರಾಗುತ್ತೇವೆ ಎಂಬುದನ್ನು ನೀವು ತಿಳಿದಿದ್ದೀರ. ಮೆಟ್ಟಿಲನ್ನಂತೂ ಖಂಡಿತ ಇಳಿಯಬೇಕಲ್ಲವೇ? ಇದು ಸಹ ಲೆಕ್ಕವಿದೆ. ಎಂಬತ್ನಾಲ್ಕು ಜನ್ಮವನ್ನು ಯಾರು ತೆಗೆದುಕೊಳ್ಳುತ್ತಾರೆ? ನೀವು ನಿಮ್ಮ ಜನ್ಮಗಳನ್ನು ತಿಳಿದುಕೊಂಡಿರಲಿಲ್ಲ, ನಾನು ನಿಮಗೆ ತಿಳಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಇದು ಚಕ್ರವಾಗಿದೆ. ಅದರಲ್ಲಿ ನಾವೇ ದೇವತೆ, ಕ್ಷತ್ರಿಯ ಇತ್ಯಾದಿ ಆಗುತ್ತೇವೆ. ಇಪ್ಪತ್ತೊಂದು ಜನ್ಮವಂತೂ ಪ್ರಸಿದ್ಧವಾಗಿದೆ. ಮನುಷ್ಯರಂತೂ ಈ ವಿಚಾರಗಳನ್ನು ತಿಳಿದುಕೊಂಡೇ ಇಲ್ಲ. ತಮೋ ಪ್ರಧಾನರಾಗಿದ್ದಾರೆ. ಈಗ ನೀವು ಮಕ್ಕಳಿಗೆಯೇ ಪೂರ್ಣ ಜ್ಞಾನ ಸಿಗುತ್ತದೆ. ಆದರೆ ಎಲ್ಲೋ ಕೆಲವರು ಶ್ರಮದಿಂದ ಅರ್ಥ ಮಾಡಿಕೊಳ್ಳುತ್ತಾರೆ. ಆದ್ದರಿಂದಲೇ ಕೋಟಿಯಲ್ಲಿ ಕೆಲವರೇ ಜ್ಞಾನವನ್ನು ಬಂದು ತೆಗೆದುಕೊಳ್ಳುತ್ತಾರೆ ಮತ್ತು ದೇವತಾ ಧರ್ಮದವರಾಗುತ್ತಾರೆ ಎಂದು ಹೇಳಲಾಗುತ್ತದೆ. ಇದರಲ್ಲಿ ಆಶ್ಚರ್ಯ ಪಡಬಾರದು. ಚಕ್ರದ ಬಗ್ಗೆ ತಿಳಿಸುವುದು ಸಹಜವಾಗಿದೆ. ಇದು ಸತ್ಯುಗ, ಇದು ಕಲಿಯುಗ. ಏಕೆಂದರೆ ಸತ್ಯುಗದಲ್ಲಿ ಬಹಳ ಕಡಿಮೆ ಮಂದಿಯಷ್ಟೇ ಇರುತ್ತಾರೆ. ವೃಕ್ಷ ಚಿಕ್ಕದಾಗಿರುತ್ತದೆ, ನಂತರ ವೃದ್ಧಿ ಹೊಂದುತ್ತದೆ. ಈ ವೃಕ್ಷದ ಬಗ್ಗೆ ಯಾರಿಗೂ ತಿಳಿದಿಲ್ಲ ಮತ್ತು ಬ್ರಹ್ಮನ ವಿಚಾರವನ್ನು ಕಷ್ಟದಿಂದ ಅರ್ಥ ಮಾಡಿಕೊಳ್ಳುತ್ತಾರೆ. ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಂತೂ ಖಂಡಿತ ಬೇಕಲ್ಲವೇ ಎಂದು ಹೇಳಿ. ಇವರು ದತ್ತು ಮಕ್ಕಳಾಗಿದ್ದಾರೆ. ಈ ಬ್ರಾಹ್ಮಣರು ಕುಖವಂಶಾವಳಿ, ಈ ಬ್ರಾಹ್ಮಣರು ಮುಖವಂಶಾವಳಿಯಾಗಿದ್ದಾರೆ. ಇದು ಪರ ರಾವಣ ರಾಜ್ಯವಾಗಿದೆ. ತಂದೆ ಬಂದು ರಾಮರಾಜ್ಯವನ್ನು ಸ್ಥಾಪನೆ ಮಾಡಬೇಕಾಗುತ್ತದೆ. ಅಂದ ಮೇಲೆ ಯಾರಲ್ಲಾದರೂ ಪ್ರವೇಶ ಮಾಡುತ್ತಾರೆ ಅಲ್ಲವೇ? ನೋಡಿ, ಈ ವೃಕ್ಷದ ಪೂರ್ಣ ಕೊನೆಯಲ್ಲಿ ನಿಂತಿದ್ದಾರೆ. ಇದರ ಟೊಳ್ಳು ಸ್ಥಿತಿಯಾಗಿದೆ. ನಾನು ಬಹಳ ಜನ್ಮಗಳ ಅಂತ್ಯದ ಜನ್ಮದಲ್ಲಿ ಪ್ರವೇಶ ಮಾಡುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಇದು ಅಂತಿಮದ ಎಂಬತ್ನಾಲ್ಕನೇ ಜನ್ಮವಾಗಿದೆ. ತಪಸ್ಸು ಮಾಡುತ್ತಿದ್ದಾರೆ. ನಾವು ಇವರನ್ನು ಭಗವಂತ ಎಂದು ಕರೆಯುವುದಿಲ್ಲ. ಜಗತ್ತಿನವರಂತೂ ಭಗವಂತನನ್ನು ಸರ್ವವ್ಯಾಪಿ ಎಂದು ಹೇಳಿ ಕಲ್ಲು ಮಣ್ಣಿನಲ್ಲಿ ಎಂದು ಬಿಟ್ಟಿದ್ದಾರೆ. ಆದ್ದರಿಂದ ಸ್ವತಃವೇ ಪೂರ್ಣ ಕಲ್ಲಾಗಿದ್ದಾರೆ.
ದೇವತೆಗಳದ್ದಂತೂ ವಿಚಾರವೇ ಭಿನ್ನವಾಗಿದೆ. ಈಗ ನೀವು ಓದಿ ಈ ಪದವಿಯನ್ನು ಪಡೆಯುತ್ತೀರ. ಎಷ್ಟು ಶ್ರೇಷ್ಠ ವಿದ್ಯೆಯಾಗಿದೆ. ಈ ದೇವತೆಗಳನ್ನು ಭಗವಾನ್ ಭಗವತಿ ಎಂದು ಸಹ ಹೇಳುತ್ತಾರೆ, ಏಕೆಂದರೆ ಪವಿತ್ರವಾಗಿದ್ದಾರೆ ಮತ್ತು ಸ್ವಯಂ ಭಗವಂತನ ಮುಖಾಂತರವೇ ಈ ಧರ್ಮದ ಸ್ಥಾಪನೆಯಾಗಿದೆ. ಅಂದ ಮೇಲೆ ಖಂಡಿತ ಭಗವಾನ್ ಭಗವತಿ ಇರಬೇಕು. ಆದರೆ ಅವರಿಗೆ ಮಹಾರಾಣಿ ಮಹಾರಾಜ ಎಂದು ಕರೆಯಲಾಗುತ್ತದೆ. ಉಳಿದಂತೆ ಶ್ರೀ ಲಕ್ಷ್ಮೀನಾರಾಯಣರಿಗೆ ಭಗವಾನ್ ಭಗವತಿ ಎಂದು ಹೇಳುವುದು ಸಹ ಅಂಧಶ್ರದ್ಧೆಯಾಗಿದೆ. ಏಕೆಂದರೆ ಭಗವಂತನಂತೂ ಒಬ್ಬರೇ ಆಗಿದ್ದಾರೆ ಅಲ್ಲವೇ? ನೀವು ಶಿವ ಮತ್ತು ಶಂಕರನನ್ನು ಸಹ ಬೇರೆ ಮಾಡಿ ತಿಳಿಸುತ್ತೀರ. ಇವರು ದೇವತೆಗಳನ್ನು ಸಹ ಆರಿಸಿಬಿಡುತ್ತಾರೆ ಎಂದು ಇದರ ಬಗ್ಗೆ ಆ ಜನರು ಹೇಳುತ್ತಾರೆ. ನಿಮ್ಮ ಬುದ್ಧಿಯಲ್ಲಂತೂ ಪೂರ್ಣ ಚಕ್ರವಿದೆ. ಆದರೆ ಯಾರು ಮಹಾರಥಿಯಾಗಿದ್ದಾರೋ ಅವರೇ ಚೆನ್ನಾಗಿ ತಿಳಿಸಲು ಸಾಧ್ಯ. ಅನೇಕರು ಬಲೆ ಕೇಳುತ್ತಾರೆ, ಆದರೆ ಬುದ್ಧಿಯಲ್ಲಿ ನಿಲ್ಲುವುದಿಲ್ಲ. ಆಗ ಅವರು ಏನಾಗುತ್ತಾರೆ? ಬಿಡುಗಾಸಿನ ದಾಸದಾಸಿಯರಾಗುತ್ತಾರೆ. ಮುಂದೆ ಸಾಗತ್ತ ನಿಮಗೆ ಸಾಕ್ಷಾತ್ಕಾರವಾಗುತ್ತದೆ. ಆದರೆ ಆ ಸಮಯದಲ್ಲಿ ಏನನ್ನೂ ಮಾಡಲು ಸಾಧ್ಯವಿಲ್ಲ. ಸಮಯ ಪೂರ್ಣವಾಯಿತು, ನಂತರ ಏನು ಮಾಡಲು ಸಾಧ್ಯ? ಆದ್ದರಿಂದ ಬಾಬಾ ಎಚ್ಚರಿಸುತ್ತಿರುತ್ತಾರೆ. ಆದರೆ ಎಲ್ಲರೂ ಮೇಲೆ ಏರುವುದಕ್ಕಂತೂ ಸಾಧ್ಯವಿಲ್ಲ. ಪಾತ್ರೆ ಸ್ವಚ್ಛವಾಗಿಲ್ಲ, ಬುದ್ಧಿಯಲ್ಲಿ ಕಸ ತುಂಬಿರುತ್ತದೆ. ಇದರಲ್ಲಿ ಪುರುಷಾರ್ಥ ಬಹಳ ಚೆನ್ನಾಗಿ ಬೇಕು. ಚಿತ್ರಗಳ ಬಗ್ಗೆ ತಿಳಿಸುವುದಕ್ಕಾಗಿ ಬಹಳ ಅಭ್ಯಾಸ ಮಾಡಬೇಕು. ಇಲ್ಲವೆಂದರೆ ಕೊನೆಯಲ್ಲಿ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಇದು ಆತ್ಮಕ್ಕಾಗಿ ಭೋಜನ ಸಿಗುತ್ತದೆ. ಇದಂತೂ ಎಲ್ಲರಿಗೂ ತಿಳಿಸುವ ವಿಚಾರಗಳಾಗಿವೆ. ಯಾವುದೇ ಹೆದರಿಕೊಳ್ಳುವ ವಿಚಾರವಿಲ್ಲ. ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಪ್ರದರ್ಶಿನಿ ಮ್ಯೂಸಿಯಂ ಇರುವುದರಿಂದ ಹೆಸರು ಪ್ರಸಿದ್ಧವಾಗುತ್ತದೆ. ಎಲ್ಲರಿಂದಲೂ ಅಭಿಪ್ರಾಯವನ್ನು ಬರೆಸಿಕೊಳ್ಳಿ, ಅದನ್ನು ಸಹ ಮುದ್ರಿಸಬೇಕು ಎಂದು ಬಾಬಾ ಹೇಳಿದ್ದರು. ಮಕ್ಕಳು ಬಹಳ ಸರ್ವಿಸ್ ಮಾಡಬೇಕು. ತಿಳಿದುಕೊಳ್ಳುವವರೋ ಅಲ್ಲವೋ ಎಂದು ಇದರಲ್ಲಿ ಬಹಳ ಪರಿಶೀಲನೆ ಮಾಡಬೇಕು. ಇದು ಹೊಸ ಜಗತ್ತು, ಇದು ಹಳೆಯ ಜಗತ್ತಾಗಿದೆ. ಇದನ್ನಂತೂ ಯಾರಿಗೆ ಬೇಕಿದ್ದರೂ ತಿಳಿಸಬಹುದು. ಕೇವಲ ಸಮಯವನ್ನು ದೀರ್ಘ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಮನುಷ್ಯರು ತಬ್ಬೆಬ್ಬಾಗಿದ್ದಾರೆ. ಮೊಟ್ಟ ಮೊದಲು ತಂದೆಯ ಪರಿಚಯ ಕೊಡಬೇಕು. ಯಾರು ದೇಹಿಯ ಅಭಿಮಾನಿಯಾಗಿರುತ್ತಾರೆಯೋ ಅತೀಂದ್ರಿಯ ಸುಖ ಅವರಿಗೇ ಆಗಲು ಸಾಧ್ಯ. ಕೇವಲ ಭಾಷಣದಿಂದ ಕೆಲಸ ಆಗುವುದಿಲ್ಲ. ಭಾಷಣ ಮಾಡುವಾಗಲೂ ಸಹ ನಾನು ಆತ್ಮ ಸಹೋದರರಿಗೆ ತಿಳಿಸುತ್ತೇನೆ ಎಂದು ತಿಳಿದುಕೊಳ್ಳಬೇಕು. ಆತ್ಮಾಭಿಮಾನಿಯಾಗುವುದರಲ್ಲಿಯೇ ಬಹಳ ಶ್ರಮ ಬೇಕು. ಆದರೆ ಮಕ್ಕಳು ಪದೇ ಪದೇ ಮರೆತು ಹೋಗುತ್ತಾರೆ. ತಂದೆಯೇ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ. ಆತ್ಮ ಪರಮಾತ್ಮ ಅಗಲಿದ್ದರು ಎಂಬ ಗಾಯನವೂ ಇದೆ. ಇದರ ಅರ್ಥವನ್ನೂ ಸಹ ನೀವೇ ತಿಳಿದುಕೊಳ್ಳಲು ಸಾಧ್ಯ. ಯಾರು ಮಹಾರಥಿಗಳಿದ್ದಾರೋ ಅವರು ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು ಬಹಳ ಅಭ್ಯಾಸ ಮಾಡಿಕೊಳ್ಳಬೇಕು. ಆಗ ತಾನೇ ತನ್ನನ್ನು ಶಕ್ತಿಶಾಲಿ ಎಂದು ತಿಳಿಯುತ್ತೀರ. ಯಾರು ತನ್ನನ್ನು ಆತ್ಮನೆಂದೇ ತಿಳಿದುಕೊಳ್ಳುವುದಿಲ್ಲವೋ ಅವರೇನು ಧಾರಣೆ ಮಾಡಿಕೊಳ್ಳುತ್ತಾರೆ? ನೆನಪಿನಿಂದಲೇ ನಿಮ್ಮಲ್ಲಿ ಹರಿತ ತುಂಬುತ್ತದೆ. ಜ್ಞಾನಕ್ಕೆ ಬಲ ಎನ್ನಲಾಗುವುದಿಲ್ಲ, ಯೋಗ ಬಲ ಎನ್ನಲಾಗುತ್ತದೆ. ಯೋಗ ಬಲದಿಂದಲೇ ನೀವು ವಿಶ್ವದ ಮಾಲೀಕರಾಗುತ್ತೀರ. ಈಗ ನೀವು ಅನೇಕರನ್ನು ತನ್ನ ಸಮಾನ ಮಾಡಿಕೊಳ್ಳಬೇಕು. ಎಲ್ಲಿಯವರೆಗೂ ಅನೇಕರನ್ನು ತನ್ನ ಸಮಾನ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ವಿನಾಶವಾಗಲು ಸಾಧ್ಯವಿಲ್ಲ. ಭಲೆ ದೊಡ್ಡ ಯುದ್ಧ ನಡೆದು ಹೋಗುತ್ತದೆ, ಆದರೆ ನಂತರ ನಿಲ್ಲುತ್ತಲೂ ಇರುತ್ತದೆ. ಈಗಂತೂ ಅನೇಕರ ಬಳಿ ಅಣ್ವಸ್ತ್ರಗಳಿವೆ, ಆದರೆ ಇದು ಇಟ್ಟುಕೊಳ್ಳುವ ವಸ್ತುವಲ್ಲ. ಖಂಡಿತ ಹಳೆಯ ಜಗತ್ತಿನ ವಿನಾಶ ಮತ್ತು ಒಂದು ಆದಿ ಸನಾತನ ಧರ್ಮದ ಸ್ಥಾಪನೆಯಾಗಬೇಕು. ಸ್ವಲ್ಪ ಸಮಯದ ನಂತರ ನಿಜವಾಗಿಯೂ ಇದು ಅದೇ ಮಹಾಭಾರಿ ಯುದ್ಧವಾಗಿದೆ ಎಂದು ಎಲ್ಲರೂ ಹೇಳುತ್ತಾರೆ. ಭಗವಂತನೂ ಸಹ ಖಂಡಿತ ಇದ್ದಾರೆ. ಯಾವಾಗ ನಿಮ್ಮ ಬಳಿ ಅನೇಕ ಜನ ಬರುತ್ತಾರೆಯೋ ಆಗ ಎಲ್ಲರೂ ಒಪ್ಪಿಕೊಳ್ಳಲು ತೊಡಗುತ್ತಾರೆ. ಇವರಂತೂ ವೃದ್ಧಿ ಹೊಂದುತ್ತಿರುತ್ತಾರೆ, ಇವರಲ್ಲಿ ಬಹಳ ಶಕ್ತಿ ಇದೆ ಎಂದು ಹೇಳುತ್ತಾರೆ. ನೀವು ನೆನಪಿನಲ್ಲಿದ್ದಷ್ಟೇ ನಿಮ್ಮಲ್ಲಿ ತಾಕತ್ತು ತುಂಬುತ್ತದೆ. ತಂದೆಯ ನೆನಪಿನಿಂದಲೇ ನೀವು ಅನ್ಯರಿಗೆ ಪ್ರಕಾಶ ಕೊಡುತ್ತೀರ. ನನಗಿಂತಲೂ ಈ ಮಕ್ಕಳು ಬಹಳ ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆ ಎಂದು ಈ ಬ್ರಹ್ಮದಾದ ಸಹ ಹೇಳುತ್ತಾರೆ. ಈಗ ಸ್ವಲ್ಪ ತಡವಿದೆ. ಯೋಗದಲ್ಲಿ ಯಥಾರ್ಥ ರೀತಿ ಯಾರೂ ಇರಲು ಸಾಧ್ಯವಿಲ್ಲ. ಯೋಗದಲ್ಲಿ ನಾನು ಕಡಿಮೆ ಇದ್ದೇನೆ ಎಂದು ಸ್ವತಃ ಫೀಲ್ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಸರಿಯಾಗಿ ಬಾಣ ನಾಟುವುದಿಲ್ಲ. ಭಗವಂತ ಕುಮಾರಿಯರಲ್ಲಿ ಜ್ಞಾನ ಬಾಣವನ್ನು ತುಂಬಿಸುತ್ತಾರೆ. ನೀವು ಪ್ರಜಾಪಿತ ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರಾಗಿದ್ದೀರಾ ಅಲ್ಲವೇ? ಇವರು ಬ್ರಹ್ಮ ಆಗಿದ್ದಾರೆ, ನೀವು ದತ್ತು ಮಕ್ಕಳಾಗಿದ್ದೀರ. ರಚಯಿತನಂತೂ ಒಬ್ಬರೇ ಆಗಿದ್ದಾರೆ, ಉಳಿದವರೆಲ್ಲರೂ ಓದುತ್ತಿದ್ದಾರೆ. ಅವರಲ್ಲಿ ಈ ಬ್ರಹ್ಮನೂ ಬಂದು ಬಿಟ್ಟರು. ನಂತರ ಇದು ರಚನೆಯಾಯಿತಲ್ಲವೇ? ನೀವು ದೇವತೆ ಆಗುವವರು.
ದೈವಿ ಗುಣ ಧಾರಣೆ ಮಾಡಿಕೊಳ್ಳುತ್ತಿದ್ದೀರ. ಕೆಲವು ವೇಳೆ ಎರಡು ಗಾಲಿಗಳು ನಡೆಯಲು ಸಾಧ್ಯವಿಲ್ಲ. ಹೇಗೆ ಮಣ್ಣಿನಲ್ಲಿ ನಿಂತಿರುವಂತೆ. ಬಾಬಾ ಹೆಸರು ತೆಗೆದುಕೊಳ್ಳುವುದಿಲ್ಲ. ಇಲ್ಲವೆಂದರೆ ಬಾಬಾ ಸತ್ಯ ಹೇಳುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಯಾರಿಗೆ ಪರಸ್ಪರದಲ್ಲಿ ಕೆಲಸವಿರುತ್ತದೆಯೋ ಆ ಮಕ್ಕಳು ಪರಸ್ಪರರ ಸ್ವಭಾವವನ್ನು ಸಹ ತಿಳಿದುಕೊಳ್ಳಬಹುದು. ನಾವೇ ಕಿರೀಟಪ್ರಾಯರಾಗಿದ್ದೆವು ಎಂದು ಮಕ್ಕಳು ತಿಳಿದುಕೊಳ್ಳುತ್ತಾರೆ. ಈಗ ಮತ್ತೆ ಆಗತ್ತೇವೆ. ಮೊದಲು ನೀವು ಯಾರಿಗಾದರೂ ತಿಳಿಸುವಾಗ ಒಪ್ಪಿಕೊಳ್ಳಲು ತಯಾರಾಗಿರುವುದಿಲ್ಲ. ನಂತರ ನಿಧಾನ ನಿಧಾನವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಇದರಲ್ಲಿ ಬಹಳ ಬುದ್ಧಿ ಬೇಕು. ಆತ್ಮದಲ್ಲಿ ಬುದ್ಧಿ ಇದೆ. ಆತ್ಮ ಸತ್ ಚಿತ್ ಆನಂದ ಸ್ವರೂಪವಾಗಿದೆ. ಈಗ ನೀವು ಮಕ್ಕಳನ್ನು ದೇಹಿ ಅಭಿಮಾನಿ ಮಾಡಲಾಗುತ್ತದೆ. ಎಲ್ಲಿಯವರೆಗೂ ತಂದೆ ಬರುವುದಿಲ್ಲವೋ ಅಲ್ಲಿಯವರೆಗೂ ಯಾರೂ ದೇಹಿ ಅಭಿಮಾನಿಯಾಗಲು ಸಾಧ್ಯವಿಲ್ಲ. ಆತ್ಮಾಭಿಮಾನಿ ಭವ ಎಂದು ಈಗ ತಂದೆ ಹೇಳುತ್ತಾರೆ. ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ನನ್ನಿಂದ ಶಕ್ತಿ ಸಿಗುತ್ತದೆ. ಈ ಧರ್ಮ ಬಹಳ ತಾಕತ್ತುಳ್ಳದ್ದಾಗಿದೆ. ಇಡೀ ವಿಶ್ವದ ಮೇಲೆ ರಾಜ್ಯವಾಳುತ್ತೀರ. ಕಡಿಮೆ ವಿಚಾರವೇನು? ನಿಮಗೆ ತಂದೆಯ ಜೊತೆ ಯೋಗ ಬೆಳೆಸುವುದರಿಂದ ತಾಕತ್ತು ಸಿಗುತ್ತದೆ. ಇದು ಹೊಸ ವಿಚಾರವಾಗಿದೆ. ಇದನ್ನು ಚೆನ್ನಾಗಿ ತಿಳಿಸಬೇಕು. ಆತ್ಮಗಳ ಪಾರಲೌಕಿಕ ತಂದೆ ಅವರೇ ಆಗಿದ್ದಾರೆ. ಅವರೇ ಹೊಸ ಜಗತ್ತಿನ ರಚಯಿತನಾಗಿದ್ದಾರೆ. ಅಂದ ಮೇಲೆ ಅವರು ಬಂದು ಏನು ಮಾಡುತ್ತಾರೆ ಎಂದು ಶಿವನ ಕರ್ತವ್ಯವನ್ನು ತಿಳಿಸಿ. ಶ್ರೀಕೃಷ್ಣ ಜಯಂತಿ ಮತ್ತು ಶಿವ ಜಯಂತಿ ಇಬ್ಬರದ್ದನ್ನು ಆಚರಿಸುತ್ತಾರೆ. ಈಗ ಇಬ್ಬರಲ್ಲಿ ದೊಡ್ಡವರ್ಯಾರು? ಶ್ರೇಷ್ಠಾತಿ ಶ್ರೇಷ್ಠ ನಿರಾಕಾರ. ಅವರು ಏನು ಮಾಡಿದರು? ಯಾವುದರಿಂದ ಶಿವ ಜಯಂತಿಯನ್ನು ಆಚರಿಸಲಾಗುತ್ತದೆ? ಕೃಷ್ಣ ಏನು ಮಾಡಿದರು? ಪರಮಪಿತ ಪರಮಾತ್ಮ ಸಾಧಾರಣ ವೃದ್ಧ ತನುವಿನಲ್ಲಿ ಬಂದು ಸ್ಥಾಪನೆ ಮಾಡುತ್ತಾರೆ ಎಂದು ಬರೆದಿದೆ. ಅನೇಕ ಪ್ರಕಾರದ ಮತಮತಾಂತರಗಳಿವೆ. ಶ್ರೀಮತವಂತೂ ಒಂದೇ ಆಗಿದೆ. ಅದರಿಂದ ನೀವು ಶ್ರೇಷ್ಠರಾಗತ್ತೀರ. ಮಾನವ ಮತದಿಂದ ಶ್ರೇಷ್ಠ ಹೇಗೆ ಆಗತ್ತೀರ? ಇದು ಈಶ್ವರೀಯ ಮತವಾಗಿದೆ. ಯಾವುದು ನಿಮಗೆ ಒಂದೇ ಬಾರಿ ಸಂಗಮದಲ್ಲಿ ಸಿಗುತ್ತದೆ. ದೇವತೆಗಳಂತೂ ಮತ ಕೊಡುವುದಿಲ್ಲ. ಮನುಷ್ಯರಿಂದ ದೇವತೆ ಆದರೂ ಮುಗಿಯಿತು, ಸಮಾಪ್ತಿ. ಅಲ್ಲಿ ಗುರು ಇತ್ಯಾದಿಯನ್ನು ಮಾಡಿಕೊಳ್ಳುವುದಿಲ್ಲ. ಇಲ್ಲಿ ಮನುಷ್ಯರು ಗುರುವಿನ ಮತ ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ನಾವು ರಾಜಯೋಗಿಗಳಾಗಿದ್ದೇವೆ ಎಂಬುದನ್ನು ಯುಕ್ತಿಯಿಂದ ತಿಳಿಸಬೇಕು. ಹಠಯೋಗಿ ಎಂದಿಗೂ ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ಅವರು ಇರುವುದೇ ನಿವೃತ್ತಿ ಮಾರ್ಗದವರು. ತೀರ್ಥಯಾತ್ರೆಗಳಿಗೆ ಪ್ರವೃತ್ತಿ ಮಾರ್ಗದವರೇ ಹೋಗಬೇಕು.
ನೀವು ಮಕ್ಕಳು ಯಾವುದೇ ವಿಚಾರದಲ್ಲಿ ತಪ್ಪೆಬಾಗಬಾರದು. ಈ ಡ್ರಾಮಾ ಮಾಡಲ್ಪಟ್ಟಿದೆ, ಅದು ಪುನರಾವೃತ್ತಿಯಾಗುತ್ತಿರುತ್ತದೆ. ನಿಮ್ಮ ಸರ್ವಿಸ್ ಸಹ ಕಲ್ಪದ ಮೊದಲಿನಂತೆ ನಡೆಯುತ್ತದೆ. ಡ್ರಾಮಾವೇ ನಿಮಗೆ ಪುರುಷಾರ್ಥ ಮಾಡಿಸುತ್ತದೆ. ಅದನ್ನೂ ಸಹ ನೀವು ಕಲ್ಪದ ಮೊದಲಿನಂತೆ ಮಾಡುತ್ತೀರ. ಪುರುಷಾರ್ಥದವರ ಚಲನೆಯಿಂದ ನೀವು ಅರ್ಥ ಮಾಡಿಕೊಳ್ಳಬಹುದು. ಆದ್ದರಿಂದ ಪ್ರದರ್ಶನಿಯಲ್ಲಿ ಗುಂಪು ನೋಡಿ ಗೈಡ್ ಕೊಡಲಾಗುತ್ತದೆ, ಯಾವುದರಿಂದ ಚೆನ್ನಾಗಿ ತಿಳಿಸಲು ಸಾಧ್ಯವಾಗಲಿ ಎಂದು. ಓದಿಸುವಂತಹ ತಂದೆಯಂತೂ ಚೆನ್ನಾಗಿ ತಿಳಿದಿದ್ದಾರೆ. ಎಷ್ಟು ವಿಶಾಲ ಅಪರಿಮಿತದ ಬುದ್ಧಿಯನ್ನಾಗಿ ಮಾಡುತ್ತಾರೆ. ನಾವು ಯಾರ ಮಕ್ಕಳಾಗಿದ್ದೇವೆ ಎಂಬ ನಶೆ ನಿಮಗಿರಬೇಕು. ಭಗವಂತ ನಮಗೆ ಓದಿಸುತ್ತಾರೆ. ಕೆಲವರಿಗೆ ಓದಲು ಸಾಧ್ಯವಾಗದಿದ್ದರೆ ಓಡಿ ಹೋಗುತ್ತಾರೆ. ಇವರು ನನ್ನ ಮಕ್ಕಳಲ್ಲ ಎಂದು ಭಗವಂತನೂ ತಿಳಿದುಕೊಳ್ಳುತ್ತಾರೆ. ಭಗವಂತನ ಮಕ್ಕಳು ಓದುತ್ತಿದ್ದರು, ನಂತರ ಓಡಿ ಹೋದರು, ನಂತರ ಸ್ವಲ್ಪ ತಿಳುವಳಿಕೆಗೆ ಬಂದರು, ಮತ್ತೆ ಓದಲು ತೊಡಗುತ್ತಾರೆ ಎಂದು ನೀವು ನೋಡುತ್ತೀರ. ನಂತರ ಯೋಗದಲ್ಲಿ ಚೆನ್ನಾಗಿದ್ದರೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ನಿಜವಾಗಿಯೂ ನಾವು ಬಹಳ ಸಮಯವನ್ನು ವ್ಯರ್ಥ ಮಾಡಿದೆವು, ಯಾವುದರಿಂದ ಅಂತಹ ಶಾಲೆಯನ್ನು ಬಿಟ್ಟು ಬಿಟ್ಟೆವು ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಈಗಂತೂ ಖಂಡಿತ ತಂದೆಯಿಂದ ಆಸ್ತಿ ತೆಗೆದುಕೊಳ್ಳುತ್ತಾರೆ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಅಥವಾ ಬಾಬಾ ಬಾಬಾ ಎನ್ನುತ್ತ ರೋಮಾಂಚನವಾಗಬೇಕು. ಬಾಬಾ ನಮಗೆ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ನಾವು ಎಷ್ಟು ಭಾಗ್ಯಶಾಲಿಗಳಾಗಿದ್ದೇವೆ. ಪದೇ ಪದೇ ಬಾಬಾ ಅವರ ನೆನಪಿರಬೇಕು, ಡೈರೆಕ್ಷನ್ನಂತೆ ನಡೆಯುತ್ತಿರಬೇಕು. ಆಗ ಬಹಳ ಉನ್ನತಿಯಾಗಲು ಸಾಧ್ಯ. ನಂತರ ಎಲ್ಲರೂ ಅವರಿಗೆ ಬಹಳ ಗೌರವ ಕೊಡುತ್ತಾರೆ. ಓದಿರುವವರ ಮುಂದೆ ಅವಿದ್ಯಾವಂತರು ತಲೆಬಾಗಬೇಕೆಂದು ಬಾಬಾ ಹೇಳುತ್ತಾರೆ. ದೇಹಾಭಿಮಾನವುಳ್ಳವರಿಗೆ ದೈವಿ ಗುಣಗಳ ಧಾರಣೆಯಾಗಲು ಸಾಧ್ಯವಿಲ್ಲ. ನಿಮ್ಮ ಚಹರೆ ಫಸ್ಟ್ ಕ್ಲಾಸ್ ಆಗಿರಬೇಕು. ಯಾರಿಗೆ ಭಗವಂತ ಓದಿಸುತ್ತಾರೆಯೋ ಅವರನ್ನು ಅತೀಂದ್ರಿಯ ಸುಖದ ಬಗ್ಗೆ ಕೇಳಿ ಎಂದು ಹೇಳಲಾಗುತ್ತದೆ. ಎಷ್ಟು ವಿದ್ಯೆಗಡೆ ಗಮನ ಕೊಡಬೇಕು ಮತ್ತು ಶ್ರೀಮತದಂತೆ ನಡೆಯಬೇಕು. ನಿಮ್ಮ ಯೋಗದ ತಾಕತ್ತಿನಿಂದ ವಿಶ್ವವು ಪವಿತ್ರವಾಗುತ್ತದೆ. ನೀವು ಯೋಗದಿಂದ ವಿಶ್ವವನ್ನು ಪವಿತ್ರ ಮಾಡುತ್ತೀರ. ಚಮತ್ಕಾರವಾಗಿದೆ. ಗೋವರ್ಧನ ಪರ್ವತವನ್ನು ಬೆರಳಿನಲ್ಲಿ ಎತ್ತಬೇಕು. ಈ ಕೊಳಕು ಜಗತ್ತನ್ನು ಯಾರು ಪವಿತ್ರ ಮಾಡಿದ್ದಾರೆಯೋ ಅವರ ಗುರುತು ಇದಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದಾರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ.
ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಸತ್ಯ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಲು ಬುದ್ಧಿರೂಪಿ ಪಾತ್ರೆಯನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ವ್ಯರ್ಥ ವಿಚಾರಗಳನ್ನು ಬುದ್ಧಿಯಿಂದ ತೆಗೆದುಹಾಕಬೇಕು. ಎರಡನೆಯದ್ದು, ದೈವಿ ಗುಣಗಳ ಧಾರಣೆ ಮತ್ತು ವಿದ್ಯೆಯ ಕಡೆ ಪೂರ್ಣ ಗಮನ ನೀಡಿ ಅತೀಂದ್ರಿಯ ಸುಖದ ಅನುಭವ ಮಾಡಬೇಕು. ನಾವು ಭಗವಂತನ ಮಕ್ಕಳಾಗಿದ್ದೇವೆ, ಅವರೇ ನಮಗೆ ಓದಿಸುತ್ತಾರೆ ಎಂಬ ಇದೇ ನಶೆಯಲ್ಲಿ ಸದಾ ಇರಬೇಕು. ವರದಾನ: ನಿಶ್ಚಯದ ತಳಪಾಯದ ಮೂಲಕ ಸಂಪೂರ್ಣತೆವರೆಗೂ ತಲುಪುವಂತಹ ನಿಶ್ಚಯ ಬುದ್ಧಿ ನಿಶ್ಚಿಂತ ಭವ. ನಿಶ್ಚಯದ ತಳಪಾಯದ ಮೂಲಕ ಸಂಪೂರ್ಣತೆವರೆಗೂ ತಲುಪುವಂತಹ ನಿಶ್ಚಯ ಬುದ್ಧಿ ನಿಶ್ಚಿಂತ ಭವ. ನಿಶ್ಚಯ ಈ ಬ್ರಾಹ್ಮಣ ಜೀವನದ ಸಂಪನ್ನತೆಯ ತಳಪಾಯವಾಗಿದೆ ಹಾಗೂ ಈ ತಳಪಾಯ ಬಲಶಾಲಿಯಾಗಿದ್ದರೆ ಸಹಜ ಮತ್ತು ತೀವ್ರ ವೇಗದಿಂದ ಸಂಪೂರ್ಣತೆವರೆಗೂ ತಲುಪುವುದು ನಿಶ್ಚಿತ. ಯಾರು ಯಥಾರ್ಥ ನಿಶ್ಚಯ ಬುದ್ಧಿಯವರಾಗಿರುತ್ತಾರೋ ಅವರು ಸದಾ ನಿಶ್ಚಿಂತರಾಗಿರುತ್ತಾರೆ. ತನ್ನ ಆತ್ಮ ಸ್ವರೂಪವನ್ನು ತಿಳಿಯುವುದು, ಒಪ್ಪಿಕೊಳ್ಳುವುದು ಮತ್ತು ಅದೇ ಪ್ರಮಾಣವಾಗಿ ನಡೆದುಕೊಳ್ಳುವುದು ಹಾಗೂ ತಂದೆಯ ಏನಿದ್ದಾರೋ, ಹೇಗಿದ್ದಾರೋ, ಯಾವ ರೂಪದಲ್ಲಿ ಪಾತ್ರ ಮಾಡುತ್ತಿದ್ದಾರೋ ಅವರನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುವುದು ಯಥಾರ್ಥ ನಿಶ್ಚಯವಾಗಿದೆ. ಅಂತಹ ನಿಶ್ಚಯ ಬುದ್ಧಿಯವರು ವಿಜಯಿಯಾಗುತ್ತಾರೆ. ಸ್ಲೋಗನ್: ತನ್ನ ಸಮಯವನ್ನು, ಸುಖಗಳನ್ನು, ಪ್ರಾಪ್ತಿಯ ಇಚ್ಛೆಯನ್ನು ಸರ್ವರ ಪ್ರತಿಯಾಗಿ ದಾನ ಮಾಡುವವರೇ ಮಹಾದಾನಿಯಾಗಿದ್ದಾರೆ. ತನ್ನ ಸಮಯವನ್ನು, ಸುಖಗಳನ್ನು, ಪ್ರಾಪ್ತಿಯ ಇಚ್ಛೆಯನ್ನು ಸರ್ವರ ಪ್ರತಿಯಾಗಿ ದಾನ ಮಾಡುವವರೇ ಮಹಾದಾನಿಯಾಗಿದ್ದಾರೆ. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಶುರುವಿನಲ್ಲಿ ಈ ರೀತಿ ಅಭ್ಯಾಸ ಮಾಡುತ್ತಿದ್ದೀರಿ. ಸ್ಥಿತಿ ಯಾವ ರೀತಿ ಇದೆ ಎಂದರೆ ಇದೊಂದು ಪ್ರಕಾಶ ಹೋಗುತ್ತಿದೆ ಎಂದು ಅನ್ಯರು ತಿಳಿದುಕೊಳ್ಳುತ್ತಿದ್ದರು. ಅವರಿಗೆ ಶರೀರ ಕಾಣಿಸುತ್ತಿರಲಿಲ್ಲ. ಇದೇ ಅಭ್ಯಾಸದಿಂದ ಪ್ರತಿ ಪ್ರಕಾರದ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಿರಿ. ಅಂದ ಮೇಲೆ ಈಗ ಸಮಯ ಬಹಳ ಕೆಡುತ್ತಿದೆ. ಆದ್ದರಿಂದ ಡಬಲ್ ಲೈಟ್ ಆಗಿರುವ ಅಭ್ಯಾಸವನ್ನು ಹೆಚ್ಚಿಸಿಕೊಳ್ಳಿ. ಅನ್ಯರಿಗೆ ಸದಾ ತನ್ನ ಲೈಟ್ ರೂಪ ಕಾಣಿಸಲಿ. ಇದೇ ಸುರಕ್ಷೆಯಾಗಿದೆ. ಒಳಗೆ ಬರಲಿ ಹಾಗೂ ಪ್ರಕಾಶದ ಕೋಟೆಯನ್ನು ನೋಡಲಿ.
ಓಂ ಶಾಂತಿ.